ನಮಸ್ಕಾರ ಕರ್ನಾಡು, welcome back. ನಾನು ಕನ್ನಡಿಗ YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ಅಭಿ ಮಾತಾಡ್ತಿದ್ದೀನಿ. ಇವತ್ತು ನಾವು ಬಂದಿರುವಂತ ಸ್ಥಳ ನಮ್ಮ ಕರುನಾಡಿನ ಸಾಹಸ ಸಿಂಹ ವಿಷ್ಣುವರ್ಧನ್ ಅಭಿಮಾನಿಗಳಿಗೆ ಒಂಥರ ಸ್ವರ್ಗ ಗುರು. ಏನ್ಕೆ ಅಂತೀರಾ? ಇದ್ರ ಒಳಗಡೆ ನೀವು ಹೋದಾಗ ನಿಮ್ಗೆ ಆಟೋಮೆಟಿಕ್ಲಿ ಗೊತ್ತಾಗುತ್ತೆ. ಸೊ ಅದೇನು ಅಂತ ನೀವು ತಿಳ್ಕೊಳಕ್ ಮುಂಚೆ ನನ್ನ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಬರುತ್ತೆ, ಅದನ್ನು ಪ್ರೆಸ್ ಮಾಡ್ಕೊಳ್ಳಿ. ಯಾಕೆ ಅಂತಂದ್ರೆ ನಾನು ಕೊಡೋ ಕಂಟೆಂಟ್ ನಿಮ್ಗೆ ತಲುಪಬೇಕಲ್ವಾ? ಸೊ ಹಂಗಾಗಿ ಇದೇ ಈ ನಾನು ಕನ್ನಡಿಗ ಅಂತ Instagram page ಅಲ್ಲೂ ಇದ್ದೀರಿ. ಸೊ ಅಲ್ಲೂ ಹೋಗಿ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಗೈಸ್, ಈ ಪ್ಲೇಸ್ ನ ಆಲ್ಮೋಸ್ಟ್ ಆಲ್ ನೀವು ನೋಡಿರ್ತೀರಿ ಅಂತ ನಾನು ಭಾವಿಸಿರ್ತೀನಿ. ಯಾಕೆ ಅಂತಂದ್ರೆ ನಮ್ಮ ಕರುನಾಡಿನ ಸಾಹಸ ಸಿಂಹ ವಿಷ್ಣುವರ್ಧನ್ ಸರ್ ಅವರ ಸ್ಮಾರಕನ ಸ್ಥಾಪಿಸಕ್ಕಂತಾನೆ ಸುಮಾರು ವರ್ಷಗಳು ತಗೊಂಡವ್ರೆ. ಅದನ್ನ ಸ್ಥಾಪಿಸಿದ ತಕ್ಷಣ ಆ ಪ್ಲೇಸ್ ನ ನೀವು ನೋಡ್ಬೇಕಂತ ಹೋಗಿರ್ತೀರಾ. ಬಟ್ ಅಲ್ಲಿಯ ಡೀಟೇಲ್ ವಿಷಯನ ನಾನು ನಿಮಗ್ ತಿಳಿಸ್ತೀನಿ. ಅಲ್ಲಿ ವಾಲ್ ಮೇಲೆ ಹಾಕಿರುವಂತ ಪ್ರತಿಯೊಂದು ಫೋಟೋಗಳ ಪ್ರತಿಯೊಂದು ನಿಮಗ್ ತಿಳಿಸ್ತೀನಿ. ಸೊ ತಾಳ್ಮೆಯಿಂದ ಈ ವಿಡಿಯೋನ ಎಂಡ್ ವರ್ಗು ನೋಡಿ. ಈ ಪ್ಲೇಸ್ ನ ಲೊಕೇಶನ್ ಬಂದು ಮೈಸೂರು ಟು HD ಕೋಟೆ ರೋಡ್ ಅಲ್ಲಿ ರೈಟ್ ಸೈಡ್ ಆದಂಗೆ ಸಿಗುತ್ತೆ. ಸೊ ಮೈಸೂರಿಂದ ಅರೌಂಡ್ 5 to 10 kilometre ಆಗ್ಬೋದೇನೋ ಮೇ ಬಿ. ಚೆಕ್ ಮಾಡಿ, ನಿಮ್ಗೆ ಗೂಗಲ್ ಮ್ಯಾಪ್ ಅಲ್ಲಿ ಸಿಗುತ್ತೆ. ಸೊ ಬಂದು ವಿಸಿಟ್ ಕೊಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ. ಯಾಕೆಂತಂದ್ರೆ ನೀವು ಬರಕಾಗಿಲ್ಲ ಅಂತಂದ್ರೆ ಈ ವಿಡಿಯೋದಲ್ಲಿ ಎಲ್ಲ ತಿಳಿಸ್ತೀನಿ. ಇಲ್ಲ ಅಂತಂದ್ರೆ ಬಂದು ಈ ಪ್ಲೇಸ್ ನ ನೋಡಿ. ಈ ಸ್ಮಾರಕದೊಳಗ್ ಬರ್ತಿದ್ದಂಗೆ ನಮಗ್ ಮೊದ್ಲು ಕಾಣೋದೇ ವಿಷ್ಣುದಾದನ್ ಖಡ್ಗದ ರೀತಿ ಇರುವಂತ ಈ ಬಳೆ. ಈ ಬಳೆಯಿಂದ ಸ್ಮಾರಕ ನಮ್ ವಿಷ್ಣುದಾದ. ಇಲ್ಲಿ ಸುತ್ತಮುತ್ತ ಒಂದು ನಾಲ್ಕು ಮೂವಿ ಡೈಲಾಗ್ಗಳು, ನಮ್ ವಿಷ್ಣುದಾದ ಅವರ ಫೇವರೇಟ್ ಮೂವಿ ಡೈಲಾಗ್ಗಳನ್ನ ಬರ್ದಾಕವ್ರೆ. ಅದು ನೀವೆಲ್ರು ನೋಡಿರ್ತೀರಾ, ಆಲ್ಮೋಸ್ಟ್ ಆಲ್ ಎಲ್ರು ಕೇಳಿರ್ತೀರಾ. ಒಂದೇ ಒಂದ್ ಹಾಕ್ತೀನಿ. ಅದಕ್ಕೂ ಮುಂಚೆ ಮೊದ್ಲು ಇಲ್ಲಿ ವಾಲ್ ಮೇಲೆ ವಿಷ್ಣುದಾದ ಅವರ ಆನ್ ಸ್ಕ್ರೀನ್ ಮತ್ತೆ ಆಫ್ ಸ್ಕ್ರೀನ್ ಫೋಟೋಗಳನ್ನೆಲ್ಲಾನು ಹಾಕೋರೆ. ಸೊ ಫಸ್ಟ್ ಅದನ್ನ ನೋಡ್ಕೊಂಡ್ ಬರೋಣ ಬನ್ನಿ. ಈ ಫೋಟೋ ಹಾಕಿರುವಂತ ವಾಲ್ ನಲ್ಲಿ ವಿಷ್ಣುದಾದ ಅವ್ರ ಫೋಟೋ ಅಂತಂದ್ರೆ ವಿಷ್ಣುದಾದ ಅವ್ರ ಜೀವನದಲ್ಲಿ ಆಫ್ ಸ್ಕ್ರೀನು ಆನ್ ಸ್ಕ್ರೀನ್ ಅವ್ರು ನಡೆದಿರುವಂತ ಘಟನೆಗಳು ಆಗ್ಲಿ, ಅವರು ಯಾರ್ಯಾರ ಜೊತೆ ಬೆರೆತು ಬಾಂಧವ್ಯ ವಿಶ್ವಾಸದಿಂದ ಹೆಂಗಿದ್ರು ಅನ್ನೋದು ಒಂದೊಂದಾಗಿ ಕಾಣ್ತಾ ಹೋಗ್ಬೋದು. ನಮ್ಮಲ್ಲಿ ಏನಪ್ಪಾ ಅಂತಂದ್ರೆ ನಮ್ ಕರುನಾಡಲ್ಲಿ ಹುಟ್ಟಿರೋದು ನಾವ್ ಒಂಥರ ಪುಣ್ಯವಂತ ಗುರು. ಅಕಸ್ಮಾತ್ ನಮ್ಮಲ್ಲಿ ಯಾರಾದ್ರೂ ವಿಷ್ಣುದಾದನ್ ತರ ಸೆಲೆಬ್ರಿಟಿ ಆದ್ರೆ ಅಭಿಮಾನಿಗಳು ಆರಾಧ್ಯ ದೈವನ್ ತರ ನೋಡ್ತಾರೆ. ಇದಕ್ಕೆ ಮುಖ್ಯ ಕಾರಣ ವಿಷ್ಣುದಾದ ಅಲ್ಲಿರುವಂತ ಸರಳತೆ. ನೋಡಿ ಎಷ್ಟು ಸಿಂಪಲ್ ಆಗಿ ಇರ್ತಾರೆ. ಜನದ ಜೊತೆ ಹೆಂಗ್ ಬೆರಿಬೇಕು, ಎಷ್ಟು ವಿಶ್ವಾಸದಿಂದ ಇರ್ಬೇಕು ಅನ್ನೋದನ್ನ ಇವರಿಂದ ಕಲಿಬೇಕು ಗುರು ನಾವು. ಈ ಫೋಟೋಗಳಲ್ಲಿ ನಿಮಗ್ ಬೆಸ್ಟ್ ಅನ್ಸದ್ ಯಾವ್ದು? ಅದನ್ನ ನಾನು ಊಹಿಸ್ಬಲ್ಲೆ. ಯಾವ್ದು ಗೊತ್ತಾ? ವಿಷ್ಣುದಾದ ಮತ್ತೆ ಅಂಬರೀಶ್ ಸರ್ ಇರುವಂತ ಫೋಟೋ.
ಗೆಳೆಯ,
ಯಾಕೆ ಅಂತಂದ್ರೆ ನಮ್ ಕನ್ನಡ ಇಂಡಸ್ಟ್ರಿಲಿ ಇವರಂತ ಗೆಳೆತನದ ಬಾಂಧವ್ಯ ಹೊಂದಿರುವಂತವ್ರು ಯಾರು ಇಲ್ಲ. ಇವರನ್ನ ನೋಡಿ ಫ್ರೆಂಡ್ಶಿಪ್ ಹೆಂಗಿರ್ಬೇಕು, ಗೆಳೆತನನ ಹೆಂಗ್ ಉಳ್ಸ್ಕೊಬೇಕು, ಹೆಂಗೆ ನಡ್ಸ್ಬೇಕು ಅನ್ನೋದನ್ನ ನಾವು ಕಲಿಬೇಕು ಗುರು. ಇವರಿಬ್ರು ಒಂಥರ ಹೆಂಗೆ ಅಂತಂದ್ರೆ ಗೆಳೆತನಕ್ಕೆ ಒಂಥರ ಬ್ರ್ಯಾಂಡ್ ಅಂಬಾಸಿಡರ್ ಇದ್ದಂಗೆ. ಯಾಕೆಂತಂದ್ರೆ ಇವರಲ್ಲಿರುವಂತ ಸರಳತೆ, ಇವರಲ್ಲಿದ್ದಂತ ಬಾಂಧವ್ಯ ಅಷ್ಟು ಗಟ್ಟಿಯಾಗಿತ್ತು. ಸೊ ಹಂಗಾಗಿ ಇವರೊಂಥರ ಫ್ರೆಂಡ್ಶಿಪ್ಗೆ, ಹಂಗಾಗಿ ಇವರಿಬ್ರು ಒಂಥರ ಫ್ರೆಂಡ್ಶಿಪ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ಇದ್ದಂಗೆ. ಇಲ್ಲಿ ಬರೀ ಅವ್ರ ಫೋಟೋಗಳಲ್ದೇನೆ ವಿಷ್ಣುವರ್ಧನ್ ಸರ್ ಅವರ ಮೊದಲನೇ ಪಿಕ್ಚರ್ ನಾಯಕ ಕನ್ಯೆಯಿಂದ ಹಿಡಿದು ಕೊನೆ ಪಿಕ್ಚರ್ ಆಪ್ತರಕ್ಷಕವರೆಗೂನು ಎಷ್ಟು ಮೂವಿ ಪೋಸ್ಟರ್ ಐತೋ ಅಷ್ಟು ಮೂವಿ ಪೋಸ್ಟರ್ಗಳನ್ನ ಫೋಟೋ ಫ್ರೇಮ್ ಮಾಡಿ ವಾಲ್ ಮೇಲೆ ಹಾಕವ್ರೆ. ಸೊ ಅದನ್ನೆಲ್ಲ ನೋಡ್ಕೊಂಡ್ ಬನ್ನಿ. ಸೊ ನಮ್ ಕನ್ನಡ ನಾಡಲ್ಲಿ ಹುಟ್ಟಿರುವಂತ ನಾವುಗಳು ಪುಣ್ಯವಂತರು, ಅದಕ್ಕಿಂತ ನಮ್ ಕನ್ನಡ ನಾಡಲ್ಲಿ ಹುಟ್ಟಿ ಸೆಲೆಬ್ರಿಟಿಗಳಾಗಿ ಅಭಿಮಾನಿಗಳನ್ನಂತ ಪಡ್ಕೊಂಡಂತವ್ರು ಇವರು ಪುಣ್ಯವಂತರು. ಯಾಕೆ ಅಂತ ಕೇಳಿ, ಬರೀ ಅಭಿಮಾನದಿಂದ ಒಬ್ಬ ವ್ಯಕ್ತಿಗೆ ಇಷ್ಟೆಲ್ಲ ಮಾಡುವಂತದ್ದು ನಮ್ ಕರ್ನಾಡ ಅಲ್ದೇನೆ ಬೇರೆ ಕಡೆ ಎಲ್ಲಾದ್ರೂನು ಇಷ್ಟು ಮಟ್ಟಿನ ಅಭಿಮಾನವನ್ನು ಒಂದು ಅವ್ರಿಲ್ದೇ ಇರುವಂತ ಸಮಯದಲ್ಲೂ ಅವ್ರಿಗೋಸ್ಕರ ಒಂದು ನೆನಪಿನ ಕಾಣಿಕೆಯಾಗಿ ಸ್ಮಾರಕವನ್ನು ನಿರ್ಮಿಸಿ ಅವ್ರ ಫೋಟೋಗಳನ್ನ ನೇತಾಕಿ ಇವ್ರು ಎಂಜಾಯ್ ಮಾಡ್ತಾರಲ್ಲ. ಸೊ ನಮ್ ಕನ್ನಡಿಗರು ನಿಜವಾಗ್ಲೂ ಹೃದಯವಂತರು ಗುರು. ಇಲ್ಲಿ ಸುತ್ತಮುತ್ತ ಒಂದು 4 ಮೂವಿ ಡೈಲಾಗ್ಗಳನ್ನ ಹಾಕವ್ರೆ. ಮೊದಲನೇದು ಜಮೀನ್ದಾರು ಪಿಕ್ಚರ್ದು,
ಒಬ್ಬ ಮನುಷ್ಯನ ಯೋಗ್ಯತೆ ಗೊತ್ತಾಗೋದು ಎರಡೇ ಜಾಗದಲ್ಲಿ. ನೀನ್ ತಾಳಿ ಕಟ್ಟುವಾಗ ಎಷ್ಟ್ ಜನ ನಿನ್ಗೆ ಅಕ್ಷತೆ ಹಾಕೋಕ್ ಬರ್ತಾರೆ, ನೀ ಸತ್ತಾಗ ಎಷ್ಟ್ ಜನ ಮಣ್ಣು ಹಾಕಕ್ ಬರ್ತಾರೆ ಅನ್ನೋದ್ರ ಮೇಲೆ ನೀನ್ ಏನ್ ಸಂಪಾದನೆ ಮಾಡಿದ್ಯಾ ಅನ್ನೋದು ಗೊತ್ತಾಯ್ತದೆ. ಜನನ ಸಂಪಾದನೆ ಮಾಡೋದಕ್ಕೂ ಗುಣ ಇರ್ಬೇಕಲ್ಲ, ಗುಣ.
ಆಮೇಲೆ ಕೋಟಿಗೊಬ್ಬ ಪಿಕ್ಚರ್ದು,
ನಾನು ಅವತ್ತೇ ಹೇಳಿದ್ದೆ, ಒಳ್ಳೆಯವ್ರಿಗೆ ದೇವರು ಕಷ್ಟ ಕೊಡ್ತಾನೆ, ಆದ್ರೆ ಕೊನೆಯಲ್ಲಿ ಕೈ ಹಿಡಿತಾನೆ. ಕೆಟ್ಟವ್ರಿಗೆ ಒಳ್ಳೆ ಸುಖ ಕೊಡ್ತಾನೆ, ಆದ್ರೆ ಕೊನೆಯಲ್ಲಿ ಕೈ ಬಿಟ್ಬಿಡ್ತಾನೆ. ನೋಡ್ತೇನೆ ನೀವತ್ತು ಕೈ ಬಿಟ್ಬಿಟ್ಟ.
ಆಮೇಲೆ ಹಲೋ ಡ್ಯಾಡಿ ಪಿಕ್ಚರ್ದು ಒಂದು ಡೈಲಾಗು,
ನಾವು ಕೊಟ್ಟ ಮಾತು ಇಟ್ಟ ಬಾಣ ಯಾವತ್ತೂ ಗುರಿ ತಪ್ಪೋದಿಲ್ಲ. ಮನುಷ್ಯನ್ಗೆ ಜೀವನದಲ್ಲಿ ಮುಂದೆ ಯಾವಾಗ್ಲೂ ಗುರಿ ಇರಬೇಕು, ಹಿಂದೆ ಯಾವಾಗ್ಲೂ ಗುರು ಇರಬೇಕು. ಎಸ್, ಅವೆರಡೂ ನಮ್ಗಿದೆ.
ಕೊನೆಯದಾಗಿ ನಮ್ಮ ಫೇವರೇಟ್ ಆದ ಕದಂಬ ಮೂವಿ ಡೈಲಾಗು ಐತೆ.
ಈ ಕೈ ಕರ್ನಾಟಕದ ಆಸ್ತಿ. ಈ 5 ಬೆರಳಲ್ಲಿರೋದು 5 ಕೋಟಿ ಕನ್ನಡಿಗರ ಶಕ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ ಮತ್ತೆ ಆ ವ್ಯಕ್ತಿ ಎದ್ದು ಬಂದಿದ್ದು ಚರಿತ್ರೆಯಲ್ಲೇ ಇಲ್ಲ.
ವಿಷ್ಣುದಾದ ಅವರ ಸ್ಮಾರಕದ ಹಿಂದೆ ಒಂದು ಬಿಲ್ಡಿಂಗ್ ಐತೆ, ಅಲ್ಲಿ ವಿಷ್ಣುದಾದ ಅವರ ಕಾರ್ ಐತೆ. ಇದು ಯಾವ ಕಂಪನಿ ಇದು ಅಂತ ನಿಮ್ಮಲ್ಲಿ ಯಾರಿಗಾರು ತಿಳಿದಿದ್ರೆ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಈ ಜಾಗದಲ್ಲಿರುವಂತ ವಿಶೇಷತೆ ಇಷ್ಟೇ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ವಿಶೇಷತೆಗಳೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಸೊ ಅಲ್ಲಿ ತನಕ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಸ್ಟಾದಲ್ಲಿ ನಾನು ಕನ್ನಡಿಗ ಅಂತ ಪೇಜ್ ಐತೆ, ಅಲ್ಲೂ ಬಂದು ಫಾಲೋ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. Okay friends, bye.